ನೀನು ಶಾಂತನಾಗು, ಪ್ರಸನ್ನನಾಗು. ನನ್ನ ತಪ್ಪು ನನಗೆ ಅರಿವಾಗಿದೆ, ನಿಜವಾಗಿಯೂ ಕೂಡ ನಾನು ಧರ್ಮನಿಷ್ಠೆಯನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ, ನಾನು ಇನ್ನು ಮುಂದೆ ಈ ತರಹ ಮಾಡೋದಿಲ್ಲ ಅಂತ ಹೇಳ್ತಾನಂತೆ. ನೀನೆಲ್ಲಿದ್ಯಾ? ಉದಾಹಾರ್ಯ, ಗಡಿಗೆಗಳಲ್ಲಿ ಬಾವಿಯಿಂದ ನೀರು ತಗೊಂಡ್ಬರ್ತಾ ಇದ್ದಾರಲ್ಲ ಹೆಂಗಸರು, ಅವರಿಗೂ ಗೊತ್ತು. ಉತೈನಂ ಗೋಪಾಹ, ಹಸುಗಳನ್ನು ಪಾಲಿಸ್ತಾ ಇರುವಂತಹ ಯಾರ್ಯಾರಿದ್ದಾರೋ ಕುರಿಯನ್ನ ಕಾಯ್ತಾ ಇರೋರು, ಅವರಿಗೂ ಕೂಡ ನೀನು ಗೊತ್ತು. ಹೆಂಗ್ ಗೊತ್ತು? ನೀನು ಶಿವ ಅಂದ್ರೆ ಸೂರ್ಯನೇ ಆಗಿದ್ದೀಯಾ. ಸೂರ್ಯನನ್ನ ನೋಡಿಲ್ಲ ಅಂತ ಯಾರಾದ್ರೂ ಹೇಳ್ಬೋದಾ? ಇಲ್ಲ. ಅದಕ್ಕೋಸ್ಕರ ರುದ್ರಹೋಮ ನಡೆಯುವಾಗ ಆದಿತ್ಯಾತ್ಮಕ ರುದ್ರಾಯ ಇದಂ ನಮಃ ಅಂತ ಹೇಳಿ ಸ್ವಾಹಾಕಾರವನ್ನು ಹಾಕ್ತಾರೆ. ಆದಿತ್ಯಾತ್ಮಕವಾದಂತಹ ರುದ್ರನಿಗೆ ನಮಸ್ಕಾರ ಅಂದ್ಬಿಟ್ಟು ಉದ್ದೇಶ ತ್ಯಾಗವನ್ನು ಮಾಡ್ತಾರೆ. ಹಾಗಾಗಿ ಸೂರ್ಯನಿಗೂ ಕೂಡ ರುದ್ರನಿಗೂ ಕೂಡ ಭೇದ ಇಲ್ಲ, ನಾವೆಲ್ಲರೂ ಕೂಡ ರುದ್ರನನ್ನು ನೋಡಿದ್ದೇವೆ ಅನ್ನುವಂತಹ ತಾತ್ಪರ್ಯದಲ್ಲಿ ಅದು ಮುಂದುವರಿತಾ ಇರುವುದನ್ನು ನಾವು ಗಮನಿಸಬಹುದು. ಅಂತಹ ರುದ್ರನನ್ನು ಕುರಿತಂತೆ ಪ್ರಾರ್ಥನೆಯನ್ನು ಮಾಡ್ತೇವೆ. ಎಲ್ಲ ಸ್ವರೂಪದಲ್ಲೂ ಇದ್ದಾನೆ, ಜಗತ್ತಲ್ಲಿ ಕಾಣ್ತಾ ಇರುವಂತಹ ಎಲ್ಲ ಜೀವಿಗಳಲ್ಲೂ ಅವನಿದ್ದಾನೆ. ಹಾಗಾಗಿ ಅಂತಹ ಜಗತ್ತಿಗೆ ನಮಸ್ಕಾರ. ಅವನು ಇಂತಹ ಜಾತಿ ಇಂತಹ ಸಮುದಾಯ ಅಂತಿಲ್ಲ, ಎಲ್ಲರೂ ಕೂಡ ಭಗವತ್ ಸ್ವರೂಪ. ಎಲ್ಲದನ್ನು ಸಮರ್ಪಣೆ ಮಾಡ್ಬೇಕಾದ್ರೆ ಕೊನೆಯದಾಗಿ ಒಂದು ಬರುತ್ತೆ, ನಮೋ ರುದ್ರೇಭ್ಯಃ. ಅದಕ್ಕೂ ಮುಂಚೆ ನಮ್ಮ ಸೋಮಾಯಚ ಅನ್ನೋದು ಏನಿದೆಯೋ ಅದು ಹೃದಯ ಭಾಗ ರುದ್ರದಲ್ಲಿ. ಅಕಸ್ಮಾತ್ ಇಡೀ ರುದ್ರ ಹೇಳಲಿಕ್ಕಾಗ್ಲಿಲ್ಲ ಅಂದ್ರೆ ನಮ್ಮ ಸೋಮಾಯ ಅಂತ ಪ್ರತಿನಿತ್ಯ ಹೇಳಲೇಬೇಕು. ಅದರಲ್ಲಿ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ, ಶಂಕರಾಯ ನಮಃ ಶಿವಾಯ ನಮಃ ಅಂತ ಬರ್ತಾ ಇದೆ. ಶೃಂಗೇರಿ ಜಗದ್ಗುರುಗಳವರು, ಪರಮಪೂಜ್ಯ ಭಾರತೀ ತೀರ್ಥ ಸ್ವಾಮಿಗಳವರು, ಅವರ ಕರಕಮಲ ಸಂಜಾತರಾದಂತಹ ಶ್ರೀ ಶ್ರೀಮದ್ ವಿಧುಶೇಖರ ಭಾರತಿ ಸ್ವಾಮಿಗಳ ಮೂಲಕವಾಗಿ ನಮ್ಮೆಲ್ಲರಿಗೂ ವಿಶೇಷ ಅನುಗ್ರಹವನ್ನು ಕೊಡಿಸಿದ್ದಾರೆ. ಏನಂದ್ರೆ ಎಲ್ಲರೂ ಕೂಡ ಮನೆಯಲ್ಲಿ ನಮಃ ಶಂಕರಾಯ ಅನ್ನೋದನ್ನ ಹೇಳಬೇಕು, ಎಲ್ಲರೂ ಹೇಳಬೇಕು ನಮಃ ಶಂಕರಾಯ ಅಂತ ಹೇಳಿ. ಯಾವ್ಯಾವ ಒಂದು ಕಲಾಪಗಳಲ್ಲಿ ದೊಡ್ಡ ದೊಡ್ಡದಾದ ಪ್ರವಚನ ಸಭೆ ಇರುತ್ತೋ ಅಲ್ಲೆಲ್ಲ ಕಡೆಯಲ್ಲಿ ಜಗದ್ಗುರುಗಳು ಉಪದೇಶವನ್ನು ಕೊಡ್ತಾ ಇದ್ದಾರೆ ನಮಃ ಶಂಕರಾಯ. ಅದಕ್ಕೋಸ್ಕರ ಎಲ್ಲರೂ ಕೂಡ ನಮಃ ಶಂಕರಾಯ ಅನ್ನುವಂತಹ ಕಲಾಪವನ್ನು ಇಟ್ಕೊಂಡು ಮುಂದುವರಿಬೇಕು. ಅಂತಹ ರುದ್ರಾಧ್ಯಾಯವನ್ನ ಈ ಪ್ರಕಾರ ಇಟ್ಕೊಂಡಿರೋದನ್ನು ಗಮನಿಸಬೇಕು. ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ ಇಷ್ಟು ಜನ ಬಂದಿರೋದು. ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ನಮ್ಮ ದೇಶೀಯವಾದ ಉಡುಪು ಏನಿದೆಯೋ ಅದರ ವಿನ್ಯಾಸ ಒಂದಿದೆ. ಗೃಹಸ್ಥರೆಲ್ಲರೂ ಕೂಡ ಪಂಚಗಚ್ಚೆಯನ್ನು ಉಟ್ಕೊಂಡ್ ಬರಬೇಕು ಅಂತೇಳಿ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಪಂಚಗಚ್ಚೆಯನ್ನು ಧರಿಸಿ ಓಡಾಡ್ತಾ ಇರುವಂಥದ್ದು ನನಗೆ ತುಂಬಾ ಸಂತೋಷವನ್ನ ತಂದಿದೆ. ಸಹಜವಾಗಿ ಹೀಗೆ ಸುಮಾರು 32 ವರ್ಷಗಳ ಹಿಂದೆ ಬ್ರಾಹ್ಮಣರನ್ನ ವಿರುದ್ಧವಾಗಿ ತುಂಬ ದೊಡ್ಡದಾದ ಆಂದೋಲನಗಳು ನಡೀತಾ ಇದ್ವು. ಪೂಜಾರಿ ಕೃಷ್ಣ ಅಂತ ಒಂದು ಫಿಲಂ ಬಂದಿತ್ತು ದೂರದರ್ಶನದಲ್ಲಿ. ಬ್ರಾಹ್ಮಣರನ್ನು ವಿರೋಧಿಸಿ ಕಾದಂಬರಿಗಳನ್ನು ಬರೋದು, ಚಲನಚಿತ್ರವನ್ನು ತೆಗೆಯುವಂಥದ್ದು, ವೇದಿಕೆಗಳ ಪ್ರವಚನ ಮಾಡೋದು, ಬ್ರಾಹ್ಮಣರನ್ನು ವಿರೋಧಿಸಕ್ಕೆ ಇದು ನಡೀತಾ ಇತ್ತು. ಆಗ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾಗಿದ್ದಂತಹ ಶ್ರೀ BNV ಸುಬ್ರಹ್ಮಣ್ಯಂರವರು ಶೃಂಗೇರಿಗೆ ಹೋಗಿ ಜಗದ್ಗುರುಗಳಲ್ಲಿ ವಿಜ್ಞಾಪನೆಯನ್ನು ಮಾಡ್ಕೊಳ್ತಾರೆ. ಈ ಥರ ಆಗ್ತಾ ಇದೆ, ನಾನು ಸಂಘಟನೆಯ ಪ್ರಮುಖ ಆಗಿದ್ದೇನೆ, ನೀವು ಅನುಗ್ರಹ ಮಾಡಬೇಕು ಅಂತೇಳಿ. ಅವರು ತಕ್ಷಣ ಹೇಳ್ತಾರಂತೆ, ರುದ್ರನನ್ನ ಆರಾಧನೆ ಮಾಡಬೇಕು ನೀವೆಲ್ಲರೂ ಸೇರಿ, ಆ ರುದ್ರ ಅನ್ನೋನೇನೆ ಈ ಎಲ್ಲವನ್ನು ಹೊಡೆದಾಕ್ಬಿಡ್ತಾನೆ ಇಂತಹ ಸಮಸ್ಯೆಗಳನ್ನ ಅಂತ ಹೇಳಿದಾಗ ಬೆಂಗಳೂರಿನ ಶಂಕರ ಮಠದ ಆವರಣದಲ್ಲಿ ಅತಿರುದ್ರ ಮಹಾಯಾಗ ಅನ್ನುವಂತಹ ಕಲಾಪವನ್ನು ನಡೆಸ್ತಾಗಿತ್ತು. ಅದೇ ಥರದ ಕಲಾಪ ಇಲ್ಲಿ ಇವಾಗ ಮಿನಿ ಸಣ್ಣ ರೂಪದಲ್ಲಿ ನಡೀತಾ ಇರುವಂಥದ್ದು ತುಂಬ ಸಾಮಯಿಕವಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಯನ್ನು ಮಾಡ್ತೇನೆ. ಇಂತಹ ಮಹತ್ತರವಾದಂತಹ ತಪಸ್ಸಂತ ಇದನ್ನು ಕರಿತಾ ಇದ್ದಾರೆ. ಈ ರುದ್ರ ಹೇಳಲಿಕ್ಕೆ ಮುಂಚೆ ನೀವೆಲ್ಲ ಕೂಡ ಮಹಾನ್ಯಾಸವನ್ನ ಮಾಡಿದ್ದೀರ. ನ್ಯಾಸ ಅಂದ್ರೆ ಇಡುವುದು ಅಂತ ಅರ್ಥ. ಲಘುನ್ಯಾಸ ಮಹಾನ್ಯಾಸ ಅಂತ ಎರಡಿದೆ. ಸಂಕ್ಷಿಪ್ತವಾಗಿ ಮಾಡೋದು ಲಘುನ್ಯಾಸ, ಮಹಾಸ್ವರೂಪದಲ್ಲಿ ಮಾಡೋದು ಮಹಾನ್ಯಾಸ. ಏನನ್ನ ಇಡೋದಪ್ಪ ಅಂದ್ರೆ ನಮ್ಮ ಒಂದೊಂದು ದೇಹದಲ್ಲೂ ಕೂಡ ಆ ಪರಮೇಶ್ವರನೇ ನೆಲೆಸಿದ್ದಾನೆ. ಪ್ರಜನನೆ ಬ್ರಹ್ಮ ತಿಷ್ಠತು, ಶರೀರೇ ವಾಯುಸ್ತಿಷ್ಠತು, ಪೃಷ್ಠತಃ ಪಿನಾಕಿ ತಿಷ್ಠತು, ಪುರತಃ ಶೂಲಿ ತಿಷ್ಠತು. ಎಲ್ಲ ದಿಕ್ಕುಗಳಲ್ಲೂ ಮತ್ತೆ ನನ್ನ ಎಲ್ಲ ಅಂಗಗಳಲ್ಲೂ ಕೂಡ ಆ ಪರಮೇಶ್ವರ ನೆಲೆಸಿರ್ಲಿ ಅಂತಾದಾಗ ಅವಾಗೇನಾಗ್ತಾನೆ? ಶಿವೋ ಭೂತ್ವ ಶಿವಂ ಯಜೇತ್, ಶಿವನೇ ಆಗ್ಬಿಟ್ಟು ಅವನು ಶಿವನನ್ನ ಯಜ್ಞ ಮಾಡ್ತಾನೆ ಅನ್ನುವಂಥ ದೃಷ್ಟಿಯಿಂದ ಇದೆ. ಹಾಗಾಗಬೇಕು. ನಮೋ ರುದ್ರೇಭ್ಯೋನಲ್ಲಿ ಇರುವಂತಹ ಒಂದು ವಿಶೇಷವನ್ನು ಗಮನಿಸಬೇಕು ನೀವೆಲ್ಲರೂ ಕೂಡ. ಲೋಕ ಸಮಸ್ತ ಸುಖಿನೋ ಭವಂತು ಅಂತ ನಾವು ಹೇಳಿದ್ದೇವೆ, ಪ್ರತಿನಿತ್ಯ ಹೇಳ್ತೇವೆ. ಎಲ್ಲ ಲೋಕಗಳು ಕೂಡ ಸಂತೋಷವಾಗಿದೆ ಎಂಬುದು. ಆಮೇಲೆ ದುಷ್ಟ ಜಾತಿ, ದುಷ್ಟವಾದ ಸಂಸ್ಕಾರವುಳ್ಳವರು ಅವರು ಉತ್ತಮ ಸಂಸ್ಕಾರವನ್ನು ಹೊಂದಲಿ, ಹಾಗಾಗ್ಲಿಲ್ಲ ಅಂದ್ರೆ ಅವರು ನಾಶವಾಗಲಿ ಅಂತ ಋಷಿಗಳು ಹೇಳಿದರು. ನಮೋ ರುದ್ರೇಭ್ಯೋ ಯೇ ಪೃಥಿವ್ಯಾಂ, ಪೃಥಿವಿಯಲ್ಲಿ, ಅಂತರಿಕ್ಷದಲ್ಲಿ, ಸ್ವರ್ಗಲೋಕದಲ್ಲಿ ಇರುವಂತಹ ಎಲ್ಲ ದೇವತೆಗಳಿಗೂ, ರುದ್ರ ದೇವತೆಗಳಿಗೂ ನಮಸ್ಕಾರ. ಯಂಚ ವಯಂ ದ್ವಿಷ್ಮಃ, ಯಾರು ನಮ್ಮನ್ನ ದ್ವೇಷ ಮಾಡ್ತಾ ಇದ್ದಾರೋ, ಸದಾಚಾರದಲ್ಲಿರುವಂತಹ ನಮ್ಮನ್ನು ದ್ವೇಷ ಮಾಡ್ತಾ ಇದ್ದಾರೋ, ಯಾರನ್ನ ನಾವು ದ್ವೇಷ ಮಾಡ್ತೀವೋ ಅಂಥವ್ರು ಎಲ್ಲರನ್ನೂ ಕೂಡ ತಮ್ಮೋ ಜಂಭೇ ದದಾಮಿ, ನಿನ್ನ ತೆರೆದಂತಹ ದೊಡ್ಡ ಬಾಯಿಯಲ್ಲಿ ಹಾಕಿ ತುರುಕ್ಬಿಡ್ತೀವಿ. ಹಾಗಾಗಿ ದುಷ್ಟಶಕ್ತಿಯು ಚೆನ್ನಾಗಿರಲಿ ಅನ್ನುವಂಥದ್ದು ಎಲ್ಲೂ ಕೂಡ ನಮ್ಮ ಋಷಿಮುನಿಗಳು ಹೇಳಿಲ್ಲ. ಅದು ಸಜ್ಜನ ಶಕ್ತಿ ಆಗಬೇಕು. ಆಗಲ್ಲ ಅಂದ್ರೆ ತೆರೆದಂತಹ ಆ ಶಿವನ ಬಾಯಲ್ಲಿ ತುರುಕಿ ಅವರೆಲ್ಲರನ್ನು ನಾಶ ಮಾಡಿಬಿಡ್ತೀವಿ ಅಂದ್ಬಿಟ್ಟು. ಆ ಪ್ರಕಾರ ಆಮೇಲೆ ಕ್ಷಮೆ ಬಂತು, ನಮಗೆಲ್ಲ ಅನುಗ್ರಹ ಆಗಲಿ, ಇಂತಹ ವಸ್ತುಗಳು ಎಲ್ಲವೂ ಬರಲಿ ನಾವೆಲ್ಲ ಕೇಳ್ಕೊಂಡ್ವಿ. ಕೊನೆಗೆ ಈ ಎಲ್ಲ ಕೆಲಸಗಳಿಗೂ ಕೂಡ ಪಿತರಹ ಅನುಮದಂತು, ನಮ್ಮ ಪ್ರಾಚೀನರು ಯಾರಿದ್ದಾರೋ ಪಿತೃ ದೇವತೆಗಳು, ಋಷಿ ಮುನಿಗಳು, ಅವರೆಲ್ಲರೂ ಕೂಡ ನಾವು ಮಾಡ್ತಿರುವಂತಹ ಈ ಕಲಾಪಕ್ಕೆ ಅನುಮೋದನೆಯನ್ನ ನೀಡಲಿ ಅನ್ನುವಂತಹ ಪ್ರಾರ್ಥನೆ ಇದೆ. ಅಂತಹ ಪ್ರಾರ್ಥನೆಯಲ್ಲಿ ನೀವೆಲ್ಲರೂ ಕೂಡ ಒಂದಾಗಿದ್ದೀರಾ. ಮನೆಯಲ್ಲಿ ಒಬ್ಬೊಬ್ಬರೇ ಕೂತ್ಕೊಂಡು ರುದ್ರ ಹೇಳುವಂಥದ್ದೊಂದು, ಅಥವಾ ನನ್ನ ಮಗನಿಗೂ ಬರುತ್ತೆ ಅವನು ಧ್ವನಿ ಕೂಡಿಸ್ತಾನೆ ಅದು ಒಂದು. ಅದರ ಒಂದು ಕಡೆಯಲ್ಲಿ ಸೇರಿ ನೂರಾರು ಮಂದಿ ಈ ಥರ ಹೇಳುವಂಥದ್ದು ಇದೆಯಲ್ಲ, ಅದು ವಿಶಿಷ್ಟವಾದ ತರಂಗಗಳನ್ನ ಉಂಟು ಮಾಡುತ್ತೆ. ಅಂತಹ ಈ ಕಲಾಪ ತುಂಬ ಚೆನ್ನಾಗಿ ನಡೆದಿದೆ. ನನಗೆ ತುಂಬ ಸಂತೋಷ ಆಗಿದೆ. ನಿಮ್ಮೆಲ್ಲರಲ್ಲೂ ಕೂಡ ಈ ಸದಾಚಾರದ ಪ್ರವೃತ್ತಿ, ರುದ್ರಾಧ್ಯಾಯದ ಪಠನ, ಪುರುಷ ಸೂಕ್ತದ ಪಠನ, ಇದರ ಅರ್ಥವನ್ನು ಅನುಸಂಧಾನ ಮಾಡೋದು, ಅರ್ಥವುಳ್ಳಂತಹ ಪುಸ್ತಕವನ್ನು ನೀವೆಲ್ಲ ಮನೇಲಿ ಇಟ್ಕೊಳ್ಬೇಕು, ಓದಬೇಕು. ನೀವು ಓದ್ಮೇಲೆ ಒಂದ್ಸತಿ ಬಂದರೆ ಅದ್ರ ಜೊತೆಲೇ ಒಂದು 2-3 ಗಂಟೆ ಕೂತ್ಕೊಂಡು ಹೇಗೆ ಅರ್ಥವಾಯಿತು ಅಂತ ಚಿಂತನೆ ಮಂಥನ ಮಾಡ್ಬೋದು. ಅದಕ್ಕೆ ಇವತ್ತಿನ ವೇದಿಕೆ ತುಂಬ ಅನುಕೂಲವಾಗಿದೆ. ಆಗಲಿ ನನ್ನನ್ನು ಕರೆದು ಈ ಮಟ್ಟಿಗೆ ಒಂದಿಷ್ಟು ವಿಚಾರಗಳನ್ನ ನಿಮ್ಮಂತೆ ಹಂಚಿಕೊಳ್ಳಿಕ್ಕೆ ಮಾಡಿದಂತಹ ಈ ಎಲ್ಲ ಗಣ್ಯಮಾನ್ಯರಿಗೂ, ವ್ಯವಸ್ಥಾಪಕರಿಗೂ, ನಿಮ್ಮೆಲ್ಲರಿಗೂ ಕೂಡ ನನ್ನ ಭೂರಿ ಭೂರಿ ಪ್ರಣಾಮಗಳು. ಹರ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಓಂ ನಮಃ ಬ್ರಹ್ಮಾದಿಭ್ಯಃ ಬ್ರಹ್ಮವಿದ್ಯಾ ಸಂಪ್ರದಾಯ ನಮೋ ಮಹರ್ಷಿಭ್ಯಃ ವಂಶಋಷಿಭ್ಯಃ ಸರ್ವೇಭ್ಯಃ ನಮಃ. ವೇದಾನಾಂ ಅಂತಿಮಭಾಗಃ ವೇದಾन्तः ಇತ್ಯುಚ್ಯತೆ. ಇತ್ಯುಕ್ತೆ ಉಪನಿಷತ್ ಸಾಹಿತ್ಯಂ ಯದಸ್ತಿ ತದ್ ವೇದಾन्तः ಇತಿ ಕಥ್ಯತೆ. ಉಪನಿಷದಾಂ ಲಕ್ಷ್ಯಂ ಕಿಮ್ ಇತ್ಯುಕ್ತೆ ಮಾನವಃ ಸ್ವಸ್ಯ ಜ್ಞಾನಂ ಪ್ರಾಪ್ಯ ಆತ್ಮಜ್ಞಾನಂ ಪ್ರಾಪ್ಯ ಸರ್ವದಾ ಸಂತುಷ್ಟಃ ಭವೇತ್. ಆದಿಶಂಕರಾಚಾರ್ಯೈಃ ಇದಂ ಉಪನಿಷತ್ ತತ್ವಂ ಆಧೃತ್ಯ ಬ್ರಹ್ಮಸೂತ್ರಭಾಷ್ಯಂ, ಗೀತಾಭಾಷ್ಯಂ, ಉಪನಿಷದ್ಭಾಷ್ಯಂಚ ರಚಯಾಮಾಸು. ತತ್ರ ತೇಷಾಂ ವಿಚಾರಃ ಏವಮಸ್ತಿ: ವೇದಾಂತಂ ಪ್ರತಿ ಪ್ರವೇಶಂ ಕರ್ತುಂ ಚತ್ವಾರಃ ಗುಣಾಃ ಅಪೇಕ್ಷಿತಾಃ. ಪ್ರಥಮಗುಣಃ ನಿತ್ಯಾನಿತ್ಯವಸ್ತುವಿವೇಕಃ. ದ್ವಿತೀಯಗುಣಃ ಇಹಾಮುತ್ರಾರ್ಥ ಫಲಭೋಗ ವಿರಾಗಃ. ತೃತೀಯಃ ಸಾಧನ ಸಂಪತ್. ಚತುರ್ಥಃ ಮುಮುಕ್ಷುತ್ವಂ. ವೇದಾಂತಕ್ಕೆ ಪ್ರವೇಶ ಮಾಡಬೇಕಾದ್ರೆ ನಾಲ್ಕು ಗುಣಗಳನ್ನ ನಾವು ಹೊಂದಬೇಕು ಅಂತ ಶಂಕರಾಚಾರ್ಯ ಹೇಳ್ತಾರೆ. ನಿತ್ಯಾನಿತ್ಯ ವಸ್ತು ವಿವೇಕ. ನಿತ್ಯಂ ವಸ್ತು ಬ್ರಹ್ಮತತ್ವ, ತ್ರಿಕಾಲಬಾಧಿತ, ಭೂತ ವರ್ತಮಾನ ಭವಿಷ್ಯತ್ ಎಲ್ಲ ಕಾಲದಲ್ಲೂ ಎಲ್ಲ ಕಡೆಯಲ್ಲೂ ಇರುವಂಥದ್ದು, ಅದನ್ನ ನಿತ್ಯ ವಸ್ತು ಅಂತ ಕರೀತಾರೆ. ಅದಲ್ಲದೆ ತಾತ್ಕಾಲಿಕವಾಗಿ 100 ವರ್ಷ ಇರುತ್ತೆ, 500 ವರ್ಷ ಇರುತ್ತೆ, 700 ವರ್ಷ ಇರುತ್ತೆ ಅಂತ ನಾವು ಯಾವ್ಯಾವ ವಸ್ತುಗಳನ್ನ ಹೇಳ್ತೀವೋ ಅವೆಲ್ಲವೂ ಕೂಡ ಅನಿತ್ಯ ವಸ್ತು. ಇದರ ವಿವೇಚನೆ ಅನ್ನೋದು ಮನುಷ್ಯನಿಗೆ ಗೊತ್ತಿರಬೇಕು, ನಿತ್ಯ ಅನಿತ್ಯ ವಸ್ತು ವಿವೇಕ. ಆಮೇಲೆ ಇಹಾಮುತ್ರಾರ್ಥ ಫಲಭೋಗ ವಿರಾಗ. ಉತ್ತಮವಾದ ಕರ್ಮಗಳನ್ನ ಯಾವುದನ್ನ ನಮ್ಮ ಹಿರಿಯರು ನಮಗೆ ಹೇಳ್ಕೊಟ್ಟಿದ್ದಾರೆ ಋಷಿಗಳು, ಇಂತಹ ಕರ್ಮವನ್ನ ನೀನು ಮಾಡ್ತಾ ಹೋಗೋದಪ್ಪ ಕೆಲಸ ಅನ್ನೋದು, ಆ ಫಲವನ್ನ ಮಾಡ್ತಾ ಹೋಗ್ಬೇಕು. ಆದರೆ ಫಲದ ಭೋಗದ ಬಗ್ಗೆ ವಿರಾಗ ಇರಬೇಕು. ಕರ್ಮವನ್ನ ನಿನ್ನ ಕರ್ತವ್ಯ ಅನ್ನೋ ಥರ ಮಾಡ್ತಾ ಇರಬೇಕು. ಇಹ ಪುತ್ರಾರ್ಥ ಫಲ ಭೋಗ ವಿರಾಗ ಅದಿರಬೇಕು. ಹಾಗೇನೆ ಶಮದಮಾದಿ ಸಾಧನ ಷಟ್ಕ ಸಂಪತ್ತು. ಶಮ, ದಮ, ತಿತಿಕ್ಷ ಅಂದ್ಬಿಟ್ಟು ಆರು ಗುಣಗಳಿರ್ತದೆ. ಆ ಆರು ಗುಣಗಳನ್ನ ನೀನು ಹೊಂದಿರಬೇಕು. ಇಂದ್ರಿಯಗಳನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ಬೇಕು, ಸಹನೆ ಇರಬೇಕು, ಸಹಿಸಿಕೊಳ್ಳುವಂಥದ್ದು ಇರಬೇಕು. ಈ ಥರ. ಕೊನೆಯದಾಗಿ ಮುಮುಕ್ಷುತ್ವ, ಮೋಕ್ತುಂ ಇಚ್ಛಾ ಮುಮುಕ್ಷ. ಈ ಸಂಸಾರದ ಬಂಧನ ಇದೆಯಲ್ಲ, ದುಃಖ ಸುಖ, ಕಷ್ಟ ನಷ್ಟ, ಕಷ್ಟ ಸುಖ, ಈ ದ್ವಂದ್ವಗಳು ಏನಿದೆಯೋ ಇದನ್ನ ಮೀರ್ಬಿಟ್ಟು ತನ್ನ ಆತ್ಮತತ್ವವನ್ನು ತಿಳ್ಕೊಂಡು ಎಂಥದ್ದೇ ಸಂದರ್ಭ ಬಂದರೂ ನಾನು ಸಂತೋಷವಾಗಿರ್ತೀನಿ ಅನ್ನುವಂತಹ ಒಂದು ಮಾನಸಿಕತೆ ನಿಶ್ಚಯ ಆಗಬೇಕು. ಅದಕ್ಕೆ ನಮ್ಮ ಮನಸ್ಸು.
ಮುಮುಕ್ಷುತ್ವ, ಮೋಕ್ತುಮಿಚ್ಛಾ ಅನ್ನುವಂಥ ಮುಮುಕ್ಷುತ್ವ ಇದೆ. ಯೇಷು ಏವಂ ಚತ್ವಾರಃ ಗುಣಾಃ ಭವಂತಿ ಸ ಏವ ದಾಂತಃ ಸಹ ವೇದಾಂತಾಯ ಅತ್ಯಂತಂ ಯೋಗ್ಯಃ ಸಮರ್ಥಃ ಅಸ್ತಿ ಇತಿ ಆದಿಶಂಕರಾಚಾರ್ಯಾಣಾಂ ವಿಚಾರಃ. ಏತಾವದುಕ್ತ್ವಾ ವಿರಮಾಮಿ. ಹರಿ ಓಂ ಸ್ವಸ್ತಿ.
ಶ್ರೀಕಾಂತದ್ರಹಿಣೋಪಮನ್ಯುರಮಣ ಸ್ಕಂದೇಂದ್ರ ನಂದ್ಯಾದಯಃ ಪ್ರಾಚೀನಾ ಗುರುವೋಪಿ ಯಸ್ಯ ಕರುಣಾ ನೇಶಾಗ್ರಜಾ ಗೌರವಂ ತ್ವಂ ಸರ್ವಾಗ್ನಿಗುರುಂ ಮನೋಜ್ಞ ವಪುಷಂ ಮಂದಸ್ಮಿತಾಲಂಕೃತಂ ಚಿನ್ಮುದ್ರಾಂಕಿತಮುದ್ರಪಾಣಿನಳಿನಂ ವಂದೇ ಶಿವಂ ಕುರ್ಮಹೇ. ಸಹಸ್ರದಳಪಂಕಜೇ ಸಕಲತೀರ್ಥರಶ್ಮಿಪ್ರಭುಂ ವರಾಭಯಕರಾಂಬುಜಂ ವಿಮಲಪುಷ್ಪಗಂಧಾಕ್ಷತಂ ಪ್ರಸನ್ನವದನೇಕ್ಷಣಂ ಸಕಲದೇವತಾರೂಪಿಣಂ ಸ್ಮರೇತ್ ಶಿರಸಿ ಹಂಸಕಂ ತದವಿರಾಮಪೂರ್ವಂ ಗುರುಂ. ಹರಿ ಓಂ ಸ್ವಸ್ತಿ.